ನೀರನ್ನು ಕುಳಿತುಕೊಂಡೇ ಬೆಳಗ್ಗೆ ಖಾಲಿ ಹೊಟ್ಟೆಯಲ್ಲಿ 2 ಗ್ಲಾಸ್ ನೀವು ಬಿಸಿ ನೀರನ್ನು ಕುಡಿಬೇಕು. ಅದರಲ್ಲಿ ಒಂದು ಲಿಂಬು ಅಥವಾ ಜೇನುತುಪ್ಪ ಕುಡಿದರೆ ಅದು ಆರೋಗ್ಯ. ನಾವು ಮೇಲಿಂದ ಮೇಲೆ ಹೇಳ್ತೇವೆ, ನಿಧಾನವಾಗಿ ನೀವು ಆ ನೀರನ್ನು ಕುಡಿಬೇಕು. ಯಾವ ರೀತಿ ಪ್ರಾಣಿ ಪಕ್ಷಿಗಳು ನಿಧಾನವಾಗಿ ನೀರನ್ನು ಕುಡಿದು ಸ್ವಸ್ಥವನ್ನು ಕಾಪಾಡಿಕೊಂಡಿರ್ತವೆ, ಆ ರೀತಿ ನೀವು ಕೂಡ ಬೆಳಗ್ಗೆ ಎದ್ದ ತಕ್ಷಣವೇ ಮುಖ ತೆಗೆದುಕೊಳ್ಳದೆ ಹಾಗೆ ನೀವು 2 ಗ್ಲಾಸ್ ಬಿಸಿನೀರನ್ನು ಕುಡಿದರೆ 84 ರೋಗಗಳು ದೂರ ಆಗ್ತವೆ. ಹೇಳೋದನ್ನು ಹೇಳಿದೆ, ಪಾಲಿಸೋದು ಬಿಡೋದು ನಿಮಗೆ ಬಿಟ್ಟು ವಿಚಾರ. ನಮಸ್ಕಾರ. ಪ್ರಯತ್ನದಿಂದ ಫಲ ಸಿಗ್ತದೆ. ಅಂದ್ರೆ ಸರ್ವ ಕಾರ್ಯಕ್ಕೆ ಪ್ರಯತ್ನವೇ ಅತ್ಯಂತ ಮಹತ್ವದ್ದು. ನಾಳೆ ಮಾಡ್ತೇನೆ, ನಾಡ್ದು ಮಾಡ್ತೇನೆ ಅಂತಂದರೆ ಆಗೋದಿಲ್ಲ. ಪ್ರಯತ್ನವೇ ಎಲ್ಲದಕ್ಕೂ ದಾರಿ. ನೀವು ಕೈ ಕಟ್ಟಿಕೊಳ್ತಾರೆ, ನಿಮ್ಮ ಕೆಲಸ ಎಂದೂ ಆಗೋದೇ ಇಲ್ಲ. ಪ್ರಯತ್ನ ಸತತ ಇರಲೇಬೇಕು. ಯಾವುದೇ ಒಂದು ಕಾರ್ಯದಲ್ಲಿ ನೀವು ಮಗ್ನರಾದರೆ ಅದಕ್ಕೆ ಸತತವಾದಂಥ ಪ್ರಯತ್ನದಿಂದ ನೀವು ಸಾಧನೆಯನ್ನು ಮಾಡಬೇಕಾಗ್ತದೆ. ಕೇವಲ ಯೋಚನೆ ಮಾಡೋದು, ಆ ಕೆಲಸವನ್ನು ಮುಂದೂಡೋದ್ರಿಂದ ಯಾವುದೇ ಲಾಭ ಇಲ್ಲ. ಪ್ರಯತ್ನಕ್ಕೆ ಫಲ ಸಿಕ್ಕೇ ಸಿಗ್ತದೆ. ಆದರೆ ಯಾವ ರೀತಿ ಪ್ರಯತ್ನ ಇರಬೇಕು, ಅದರ ಕಡೆ ಹೆಚ್ಚು ಲಕ್ಷ್ಯ ಇರಬೇಕು, ಅದರ ಬಗ್ಗೆ ಅಭ್ಯಾಸ ಮಾಡಬೇಕು. ಪ್ರಯತ್ನಕ್ಕೆ ಯಶಸ್ಸು ಸಿಕ್ಕೇ ಸಿಗ್ತದೆ. ನಮಸ್ಕಾರ. ಆಹಾರದಲ್ಲಿ ಏನೇನಿರಬೇಕು ಅಂತಂದರೆ ಹಣ್ಣು ಹಂಪಲುಗಳಿರಬೇಕು, ಇದು ಕಂಪಲ್ಸರಿ. ನಂತರ ಸಿರಿಧಾನ್ಯಗಳನ್ನು ಬಳಸಬೇಕು. ನಂತರ ಶುದ್ಧ ಎಣ್ಣೆಯನ್ನು ನೀವು ಬಳಸಬೇಕಾಗ್ತದೆ. ನಂತರ ಯಾವುದು ಸೀಡ್ಸ್ ಮತ್ತು ನಟ್ಸ್ ಇದನ್ನು ರಾತ್ರಿ ನೆನೆಸಿಟ್ಟು ಬೆಳಗ್ಗೆ ತಿನ್ನಬೇಕು. ಹೆಚ್ಚಾಗಿ ತರಕಾರಿಗಳನ್ನು ತಿಂದರೆ ನೀವು ಆರೋಗ್ಯವಂತರು ಇರ್ತೇವೆ. ಹೇಳೋದನ್ನು ಹೇಳಿರ್ತೇವೆ, ಪಾಲಿಸೋದು ಬಿಡೋದು ನಿಮಗೆ ಬಿಟ್ಟ ವಿಚಾರ. ಇಲ್ಲಿಂದ ವೆಲ್ನೆಸ್ ಕಡೆ ಹೋಗೋಣ, ವೈದ್ಯರಿಂದ ದೂರ ಇರೋಣ. ನಮಸ್ಕಾರ. ನಾಲಿಗೆ ಒಳ್ಳೆಯದಾದರೆ ನಾಡೆಲ್ಲ ಒಳ್ಳೆಯದು. ಶತ್ರುಗಳನ್ನು ನಾಲಿಗೆ ಸೃಷ್ಟಿ ಮಾಡ್ತದೆ, ಮಿತ್ರಗಳನ್ನು ಕೂಡ ನಾಲಿಗೆ ಸೃಷ್ಟಿ ಮಾಡ್ತದೆ. ಅಂದ್ರೆ ನಾಲಿಗೆಯನ್ನು ನೀವು ಬಿಗಿ ಹಿಡಿತಲ್ಲಿ ಇಟ್ಕೊಳ್ಬೇಕು. ಇಡೀ ಒಂದು ಜೀವನ ಯಶಸ್ವಿ ಆಗಬೇಕಾದ್ರೆ ಯಾವ ರೀತಿ ಮಾತಾಡಬೇಕು, ಯಾವ ರೀತಿ ಮಾತಾಡಬಾರ್ದು ಅನ್ನೋದನ್ನು ಮೊದಲು ಕಲಿತುಕೊಳ್ಬೇಕು. ವಿದ್ಯಾರ್ಥಿ ದಿಶೆಯಲ್ಲಿ ಇದನ್ನು ಸತತವಾಗಿ ಪ್ರಯತ್ನವನ್ನು ಮಾಡಬೇಕು. ಹಿರಿಯರ ಮಾತುಗಳನ್ನು ಕೇಳಬೇಕಾಗ್ತದೆ. ಒಟ್ಟಾರೆ ಎಲ್ಲಿ, ಎಷ್ಟು, ಯಾವಾಗ, ಹೇಗೆ ಮಾತನಾಡಬೇಕೆಂಬ ಕಲೆಯನ್ನು ನೀವು ರೂಢಿಸಿಕೊಂಡ್ರೆ ನಿಮ್ಮ ಜೀವನ ಸಾರ್ಥಕ ಆಗ್ತದೆ. ಊಟ ಬಲ್ಲವನಿಗೆ ರೋಗವಿಲ್ಲ, ಮಾತು ಬಲ್ಲವನಿಗೆ ಜಗಳವಿಲ್ಲ. ನಮಸ್ಕಾರ. ಶಿಕ್ಷಣವೇ ಮನುಷ್ಯನ ಪ್ರಗತಿಗೆ ಅತ್ಯಂತ ಒಳ್ಳೆಯ ದಾರಿ. ಕೌನ್ ಬನೇಗಾ ಕರೋಡಪತಿಯಲ್ಲಿ ಮಂದ ವ್ಯಕ್ತಿಯೊಬ್ಬ 50 ಲಕ್ಷ ಸೇರಿಸಿದಾಗ ಅಮಿತಾಬ್ ಬಚ್ಚನ್ ಕೇಳ್ತಾರೆ, ಈ ಹಣವನ್ನು ನೀನು ಏನು ಮಾಡ್ತೀಯ ಅಂತೆ. ನಾನು ನನ್ನ ಮೆದುಳನ್ನು ಸರಿಪಡಿಸ್ತೇನೆ ಅಂತ ಹೇಳ್ತಾರೆ. ಆದರೆ ಇಷ್ಟು ಹಣ ಸಾಲದಂದಾಗ ಅಮಿತಾಬ್ ಬಚ್ಚನ್ ನಾನೇ ಕೊಡ್ತೇನೆ ಅಂತ ಹೇಳ್ತಾರೆ. ಈಗ ಕನ್ನಡ ಕಲರ್ಸಲ್ಲಿ ಕನ್ನಡದ ಕೋಟ್ಯಾಧಿಪತಿ ಇತ್ತು, ಪುನೀತ್ ಅವರು ನಡೆಸ್ಕೊಡ್ತಾ ಇದ್ದರು. ಈಗ ಕಲರ್ಸ್ ಕನ್ನಡದವ್ರಿಗೆ ನಾವೇನು ಕೇಳ್ಕೊತ ಅಂತಂದರೆ, ಮಧ್ಯಮ ವರ್ಗದ ಜಾಣ ವಿದ್ಯಾರ್ಥಿಗಳಿದ್ದಾರೆ, ಅತ್ಯಂತ ಪ್ರಭಾವಿಗಳಿದ್ದಾರೆ, ಅವರಿಗೆ ಸಹಾಯ ಆಗುತ್ತೆ ಅದು. ನೀವು ಮತ್ತೊಮ್ಮೆ ನೀವು ಅದನ್ನು ಪ್ರಸಾರ ಮಾಡಬೇಕು ಒಳ್ಳೆಯವರಿಗೆ, ಅಂದರೆ ಶಿಕ್ಷಣ ಕಲಿತವರಿಗೆ. ಇದರಿಂದ ಬಹಳ ಒಳ್ಳೆಯದಾಗ್ತದೆ. ಅಂಬೇಡ್ಕರ್ ಅದನ್ನು ಹೇಳಿದರು, ಶಿಕ್ಷಣ ಸಂಘಟನೆ ಹೋರಾಟದಿಂದ ನಿಮ್ಮ ಜೀವನವನ್ನು ಯಶಸ್ವಿಗೊಳಿಸ್ಬೋದು. ಒಂದೇ ಮಾತನ್ನು ಹೇಳಬೇಕಾದ್ರೆ ಶಿಕ್ಷಣವೇ ಎಲ್ಲದಕ್ಕೆ ದಾರಿ. ಕತ್ತಲಿಂದ ಬೆಳಕಿನ ನಡಬೇಕಾದ್ರೆ ಶಿಕ್ಷಣವೇ ಪ್ರಥಮ. ನಮಸ್ಕಾರ. ರಾಶಿ, ಯಾರ್ಯಾರು ರಾಶಿ ಫಲ ನೋಡ್ತಾರೆ ಅವರು ದುರಾಲೋಚನೆ ಕಾದಿದೆ. ಯಾಕಂದ್ರೆ ರಾಮ ಮತ್ತು ರಾವಣನ ರಾಶಿ ಒಂದೇ ಇತ್ತು. ಈ ಎರಡು ರಾಶಿ ಒಂದಿದ್ದಾಗ ತಮ್ಗೆ ಗೊತ್ತಿದೆ ಯಾವ ರೀತಿ ಇವರಿಬ್ಬರ ಜೀವನ ಸಾಗಿತು ಅನ್ನೋದು. ನಂತರ ಅನೇಕ ಜ್ಯೋತಿಷಿಗಳು ರಾಶಿ ಫಲವನ್ನು ಹೇಳ್ತಾ ಇದ್ದಾರೆ. ನಂತರ ಕೆಲವರು ಮಟಕ ಆಡ್ತಾ ಇದ್ದಾರೆ, ರಾಶಿಯನ್ನು ನೋಡಿಕೊಂಡು ಮಟಕ ಆಡ್ತಾ ಇದ್ದಾರೆ. ನಿಮ್ಮ ರಾಶಿ ಭವಿಷ್ಯ ನಿಮ್ಮ ಕೈಯಲ್ಲಿಲ್ಲ, ನಿಮ್ಮ ಹಣೆ ಬರದಲ್ಲಿಲ್ಲ, ನಿಮ್ಮ ಬೆವರಿನ ಹಣೆಯಲ್ಲಿದೆ, ನಿಮ್ಮ ಕಾಯಕದಲ್ಲಿ ನಿಮ್ಮ ರಾಶಿ ಇದೆ. ಇದನ್ನು ತಿಳ್ಕೋಬೇಕು. ಸ್ತ್ರೀಗಳು ಟಿವಿಯಲ್ಲಿ ಏನೇನೋ ಹೇಳ್ತಾರೆ, ಅದನ್ನು ನಂಬಬಾರ್ದು. ನಿಮ್ಮ ರಾಶಿ ನಿಮ್ಮ ಕೈಯಲ್ಲಿ ಇಲ್ಲವೇ ಇಲ್ಲ, ಅದನ್ನು ನೋಡಿ ಮೋಸ ಹೋಗಬೇಡಿ. ನಮಸ್ಕಾರ. ಮುಟ್ಟಿ ಕೆಟ್ಟವನು ಇಂದ್ರ, ಮುಟ್ಟದೇನೆ ಕೆಟ್ಟವನು ರಾವಣ, ಕೇಳಿಕೊಟ್ಟವನು ವಿಶ್ವಾಮಿತ್ರ, ಕೇಳದೆಯೇ ಕೆಟ್ಟವನು ಹರಿಶ್ಚಂದ್ರ, ಕೊಟ್ಟು ಕೆಟ್ಟವನು ಕರ್ಣ, ಕೊಡದೇನೆ ಕೆಟ್ಟವನು ದುರ್ಯೋಧನ. ಹೀಗಾಗಿ ನಾವು ನಮ್ಮ ಜೀವನವನ್ನು ಹೇಗೆ ನಡೆಸಬೇಕೆಂದು ಗೊತ್ತಿರಬೇಕು. ಸಮಯ ಸಂದರ್ಭಕ್ಕೆ ತಕ್ಕಂತೆ ನಾವು ವ್ಯವಹಾರವನ್ನು ಮಾಡಬೇಕಾಗ್ತದೆ. ಕಾರಣ ನಮ್ಮ ವ್ಯಕ್ತಿತ್ವ ಇನ್ನೊಬ್ಬರಿಗೆ ಗೊತ್ತಿರೋದಿಲ್ಲ. ನಮ್ಮ ವ್ಯಕ್ತಿತ್ವನ ನಾವು ಬೆಳೆಸ್ಕೊಳ್ಳಬೇಕು. ಸತ್ಯ, ನ್ಯಾಯ, ನಿಷ್ಠೆ, ಧರ್ಮದಿಂದ ನಾವು ನಡೆದುಕೊಂಡ್ರೆ ನಮ್ಮ ಜೀವನದಲ್ಲಿ ನಾವು ಯಶಸ್ಸನ್ನು ಸಾಧಿಸಬಹುದು. ಸತ್ಯಮೇವ ಜಯತೆ. ನಮಸ್ಕಾರ.